ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಸರ್ವೇಪಿ ಸುಖಿನಃ ಸಂತು, ಸರ್ವೇ ಸಂತು ನಿರಾಮಯಾಃ, ಸರ್ವೇ ಭದ್ರಾಣಿ ಪಶ್ಯಂತು, ಸರ್ವೇ ಸುಗುಣಶಾಲಿನಃ. ಕಲಿಯುಗದ ಕಾಮಧೇನು ಕಲ್ಪವೃಕ್ಷ ಸದೃಶರಾದ ರಾಘವೇಂದ್ರ ಸ್ವಾಮಿಗಳವರ ಭಕ್ತರು ಜಾತ್ಯತೀತವಾಗಿ ದೇಶದ ಉದ್ದದಗಲಕ್ಕೂ ವಿದೇಶಗಳಲ್ಲಿಯೂ ಕೂಡ ಅನೇಕ ಸ್ಥಳಗಳಲ್ಲಿ ಇದ್ದಾರೆ. ಹೇಗೆ ಒಂದು ಊರು ಅಂತಂದರೆ ಆಂಜನೇಯ ದೇವಸ್ಥಾನದ ಇಲ್ಲದೆ ಇರುವಂಥ ಊರು ಇಲ್ಲವೋ, ರುದ್ರದೇವರ ದೇವಸ್ಥಾನವೂ ಇಲ್ಲದೆ ಇರುವಂತಹ ಊರಿಲ್ಲವೋ, ಅದರಂತೆ ರಾಯರ ಭಕ್ತರು ಇಲ್ಲದೆ ಇರುವಂತಹ ಊರು ಇಲ್ಲ ಅಂತ ಹೇಳಿದರೂ ಕೂಡ ಅತಿಶಯೋಕ್ತಿ ಆಗೋದಿಲ್ಲ. ಅಂತಹ ರಾಘವೇಂದ್ರ ಸ್ವಾಮಿಗಳವರ ಭಕ್ತರ ಉಪಯೋಗಕ್ಕೋಸ್ಕರವಾಗಿ MANTRALAYA Yativara ಅನ್ನುವಂತಹ ಹೆಸರಿನಲ್ಲಿ ಒಂದು ಯೂಟ್ಯೂಬ್ ಚಾನಲನ್ನು ಮಾಡಿ ರಾಘವೇಂದ್ರ ಸ್ವಾಮಿಗಳವರ ಮಹಿಮೆ, ಪೂಜೆ ವಿಧಾನಗಳು ಎಲ್ಲವನ್ನೂ ಕೂಡ ಪ್ರಸರಿಸ್ತಾ ಇದ್ದಾರೆ. ಇದರ ಮುಖ್ಯಸ್ಥರಾದಂತಹ ನಮ್ಮವರೇ ಆದ ಮಸೂದನ್ ಅವರು ಬಹಳ ಪರಿಶ್ರಮ ಪಟ್ಟು ಇದನ್ನು ಸೆರೆ ಹಿಡಿದು ಪ್ರಸಾರ ಮಾಡ್ತಾ ಇದ್ದಾರೆ. ಅವರಿಗೆ ನಾವು ತುಂಬ ಮನಸ್ಸಿನಿಂದ ಆಶೀರ್ವಾದವನ್ನು ಮಾಡ್ತಾ ಇದ್ದೇವೆ.
ಎಲ್ಲರಿಗೂ ನಮಸ್ಕಾರ. MANTRALAYA Yativara ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ನಾನು ಆಯುರ್ವೇದ ಮತ್ತು ಸಸ್ಯೌಷಧ ತಜ್ಞ ಮಧುಸೂದನ್. ನಿಮಗೆ ರಾಘವೇಂದ್ರ ಸ್ವಾಮಿಗಳ ಮೊಬೈಲ್ ನಂಬರ್ ಏನಾದರೂ ಗೊತ್ತಿದೆಯಾ? ಇಲ್ಲ ಅಲ್ವಾ? ಹಾಗೇನೆ ರಾಘವೇಂದ್ರ ಸ್ವಾಮಿಗಳಿಗೆ ಬಿಸಿಬೇಳೆ ಬಾತ್ ಅಂದ್ರೆ ಬಹಳ ಇಷ್ಟ ಅಂತೆ. ಈ ವಿಷಯ ನಿಮ್ಗೆ ಏನಾದರೂ ಗೊತ್ತಾ? ಇಲ್ಲ ಅಲ್ವಾ? ಒಂದು ವೇಳೆ ರಾಘವೇಂದ್ರ ಸ್ವಾಮಿಗಳೇ ಸ್ವತಃ ನಿಮ್ಮ ಮನೆಗೆ ಬಂದು ನಿಮ್ಮ ಮಕ್ಕಳ ಹೆಗಲ ಮೇಲೆ ಪ್ರೀತಿಯಿಂದ ಕೈ ಹಾಕಿ ಹೇಗೆ ಓದ್ತಿದ್ಯಾ ಮಗು, ಚೆನ್ನಾಗಿದೆಯಾ ಅಂತ ವಿಚಾರಿಸಿದ್ರೆ ನಿಮಗೆ ಏನಾಗಬಹುದು? ಏನ್ ಸರ್ ಇದು ಮೊಬೈಲ್ ನಂಬರು, ಬಿಸಿಬೇಳೆ ಬಾತು, ಮಕ್ಕಳ ಹೆಗಲ ಮೇಲೆ ಕೈ ಹಾಕಿ ರಾಯರು ಮಾತಾಡ್ಸೋದು ಅಂತ ಕೇಳ್ತಾ ಇದ್ದೀರಾ? ಇವತ್ತಿನ ಸಂಚಿಕೆನಲ್ಲಿ ರಾಘವೇಂದ್ರ ಸ್ವಾಮಿಗಳ ಭಕ್ತರೊಬ್ಬರ ಬದುಕಿನಲ್ಲಿ ನಡೆದಂತಹ ಒಂದು ರಾಯರ ಮಹಿಮೆ, ಒಂದು ಸತ್ಯ ಘಟನೆಯನ್ನ ನಿಮ್ಗೆ ತಿಳಿಸ್ತಾ ಇದ್ದೀನಿ. ಒಂದು ವಿಷಯ ನಿಮಗೆ ನೆನಪಿರ್ಲಿ, ಈ ಘಟನೆ ನಡೆದು ಎಂಟು ವರ್ಷ ಆಗಿದೆ. ಆದರೂ ಕೂಡ ಅವರು ಈ ವಿಷಯವನ್ನ ಯಾರಿಗೂ ಹೇಳಿಲ್ಲ. ಸ್ವತಃ ಅವರ ನೆಂಟರಿಷ್ಟರ ಹತ್ತಿರನೂ ಅವರು ಹೇಳಿಲ್ಲ. ಆದರೆ ರಾಘವೇಂದ್ರ ಸ್ವಾಮಿಗಳ ಭಕ್ತರಾದಂಥ MANTRALAYA Yativara ಯೂಟ್ಯೂಬ್ ಚಾನೆಲ್ನ ಎಲ್ಲ ವೀಕ್ಷಕರ ಹತ್ತಿರ ಈ ವಿಷಯವನ್ನ ಶೇರ್ ಮಾಡಬೇಕು ಅಂತ ಅವರಿಗೆ ಆಸೆ ಆಗಿದೆಯಂತೆ. ಇವತ್ತಿನ ವಿಡಿಯೋದಲ್ಲಿ ಬೆಂಗಳೂರಿನಲ್ಲೇ ವಾಸ ಇರುವಂತಹ ಆ ರಾಘವೇಂದ್ರ ಸ್ವಾಮಿಗಳ ಭಕ್ತರ ಮನೆಗೆ ಈಗ ನಾನು ನಿಮ್ಮನ್ನ ಕರ್ಕೊಂಡು ಹೋಗ್ತಾ ಇದ್ದೀನಿ. ಯಾರು ಮೊದಲನೇ ಸಲ ನನ್ನ MANTRALAYA Yativara ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದೀರಾ, ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೇನೆ ಈ ವಿಡಿಯೋನ ಮರೆಯದೆ ಎಲ್ಲ ರಾಘವೇಂದ್ರ ಸ್ವಾಮಿಗಳ ಭಕ್ತರಿಗೂ ಶೇರ್ ಮಾಡಿ.
ಹಾಗಾದ್ರೆ ರಾಘವೇಂದ್ರ ಸ್ವಾಮಿಗಳು ಸ್ವತಃ ಇವರ ಮನೆಗೆ ಬಂದು ಮಾಡಿದ ಪವಾಡ ಏನು, ಅಲ್ಲಿ ಏನ್ ನಡೀತು ಅನ್ನೋದನ್ನ ಅವ್ರ ಬಾಯಲ್ಲೇ ಕೇಳೋಣ ಬನ್ನಿ.
ಓಂ ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಅನಂತ ಸಂಸಾರ ಸಮುದ್ರತಾರ
ನೌಕಾಯಿತಾಭ್ಯಾಂ ಗುರುಭಕ್ತಿದಾಭ್ಯಾಂ ವೈರಾಗ್ಯ ಸಾಮ್ರಾಜ್ಯದ ಪೂಜನಾಭ್ಯಾಂ ನಮೋ ನಮಃ ಶ್ರೀ ಗುರುಪಾದುಕಾಭ್ಯಾಂ. ಕವಿತ್ವವಾರಾಶಿ ನಿಶಾಕರಾಭ್ಯಾಂ ದೌರ್ಭಾಗ್ಯದಾವಾಂಬುಧಮಾಲಿಕಾಭ್ಯಾಂ ದೂರೀಕೃತಾನಮ್ರವಿಪತ್ತಿದಾಭ್ಯಾಂ ನಮೋ ನಮಃ ಶ್ರೀ ಗುರುಪಾದುಕಾಭ್ಯಾಂ. ನತಾಯಯೋಃ ಶ್ರೀಪತಿತಾಂ ಸಮೀಯುಃ ಕದಾಚಿದಪ್ಯಾಶು ದರಿದ್ರವರ್ಯಾಃ ಮೂಕಾಶ್ಚ ವಾಚಸ್ಪತಿತಾಂ ಹಿತಾಭ್ಯಾಂ ನಮೋ ನಮಃ ಶ್ರೀ ಗುರುಪಾದುಕಾಭ್ಯಾಂ. ನಾಲೀಕನೀಕಾಶಪದಾಹೃತಾಭ್ಯಾಂ ನಾನಾವಿಮೋಹಾದಿನಿವಾರಿಕಾಭ್ಯಾಂ ನಮಜ್ಜನಾಭೀಷ್ಟತತಿಪ್ರದಾಭ್ಯಾಂ ನಮೋ ನಮಃ ಶ್ರೀ ಗುರುಪಾದುಕಾಭ್ಯಾಂ. ನೃಪಾಲಿಮೌಲಿವ್ರಜರತ್ನಕಾಂತಿ ಸರಿದ್ವಿರಾಜಂಜಷಕನ್ಯಕಾಭ್ಯಾಂ ನೃಪತ್ವದಾಭ್ಯಾಂ ನತಲೋಕಪಂಕ್ತೆ ನಮೋ ನಮಃ ಶ್ರೀ ಗುರುಪಾದುಕಾಭ್ಯಾಂ. ಪಾಪಾಂಧಕಾರಾರ್ಕಪರಂಪರಾಭ್ಯಾಂ ತಾಪತ್ರಯಾಹೀಂದ್ರಖಗೇಶ್ವರಾಭ್ಯಾಂ ಜಾಡ್ಯಾಬ್ಧಿ ಪೋಷಣವಾಡವಾಭ್ಯಾಂ ನಮೋ ನಮಃ ಶ್ರೀ ಗುರುಪಾದುಕಾಭ್ಯಾಂ. ಶಮಾದಿಷಟ್ಕ ಪ್ರಭವೈಭವಾಭ್ಯಾಂ ಸಮಾಧಿದಾನವ್ರತದೀಕ್ಷಿತಾಭ್ಯಾಂ ರಮಾಧವಾಂಘ್ರಿಸ್ಥಿರಭಕ್ತಿದಾಭ್ಯಾಂ ನಮೋ ನಮಃ ಶ್ರೀ ಗುರುಪಾದುಕಾಭ್ಯಾಂ. ಸ್ವಾರ್ಚಾಪರಾಣಾಮಖಿಲೇಷ್ಟದಾಭ್ಯಾಂ ಸ್ವಾಹಾ ಸಹಾಯಾಕ್ಷದುರಂಧರಾಭ್ಯಾಂ ಸ್ವಾಂತಾಶ್ಚ ಭಾವಪ್ರದಪೂಜನಾಭ್ಯಾಂ ನಮೋ ನಮಃ ಶ್ರೀ ಗುರುಪಾದುಕಾಭ್ಯಾಂ. ಕಾಮಾದಿಸರ್ಪವ್ರಜಗಾರುಡಾಭ್ಯಾಂ ವಿವೇಕವೈರಾಗ್ಯನಿಧಿಪ್ರದಾಭ್ಯಾಂ ಬೋಧಪ್ರದಾಭ್ಯಾಂ ಧೃತಮೋಕ್ಷದಾಭ್ಯಾಂ ನಮೋ ನಮಃ ಶ್ರೀ ಗುರುಪಾದುಕಾಭ್ಯಾಂ. ಬೋಧಪ್ರದಾಭ್ಯಾಂ ಧೃತಮೋಕ್ಷದಾಭ್ಯಾಂ ನಮೋ ನಮಃ ಶ್ರೀ ಗುರುಪಾದುಕಾಭ್ಯಾಂ.
ನಮಸ್ಕಾರ, ನನ್ನ ಹೆಸರು ರತನ್ ಕುಮಾರ್ ಅಂತ. ಇವರು ನಮ್ಮ ಶ್ರೀಮತಿ ಮಹಾಲಕ್ಷ್ಮಿ ಅಂತ.
ನಮಸ್ಕಾರ.
ಈ ದಿನ ನಾನು ಶ್ರೀ ಗುರುರಾಯರ ಒಂದು ನಮ್ಮ ಜೀವನದಲ್ಲಿ ನಡೆದಂತಹ ಒಂದು ಪವಾಡವನ್ನು ನಿಮ್ಮೊಂದಿಗೆ ಹಂಚ್ಕೊಳ್ಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಇದು ಈ ವಾಹಿನಿಯ ಮೂಲಕ, ಮಧುಸೂದನ್ ಅವರು ಈ ವಾಹಿನಿಯ ಮೂಲಕ ನಾನು ಇದನ್ನು ನಿಮ್ಮೊಂದಿಗೆ ಹಂಚ್ಕೋತಾ ಇದ್ದೀನಿ. ಇದು ರಾಯರ ಪವಾಡ ಅಂತಿರೋ ಅಥವಾ ಅವರ ಮಹಿಮೆ ಅಂತಿರೋ ಅದು ನಿಮಗೆ ಬಿಟ್ಟಿದ್ದು ಕೊನೆಗೆ. ಯಾಕೆಂದರೆ ಇದು ಕೇಳಿದ ನಂತರ ನಿಮಗೆ ನೀವೇ ಒಂದು ತೀರ್ಮಾನ ಮಾಡ್ಕೋಬೋದು, ಇದೇನು ಅಂತ ನೀವು ತೀರ್ಮಾನ ಮಾಡ್ಕೋಬೋದು. ಸುಮಾರು ಎಂಟು ವರ್ಷದ ಹಿಂದೆ ನಾನು ಕಂಪನಿ ಕೆಲಸ ಮುಗಿಸ್ಕೊಂಡು ರಾತ್ರಿ ಎಂಟು ಗಂಟೆಗೆ ನಾಗರಬಾವಿ ಸರ್ಕಲ್ಲಿಂದ ಹೀಗೆ ಬರ್ತಾಯಿದ್ದೀನಿ. ನಮ್ಮ ಮನೆಗೆ ವಾಪಸ್ ಬರ್ತಾಯಿದ್ದೆ ಎಂಟು ಗಂಟೆಗೆ. ಪೂರ್ತಿ ಕತ್ತಲೆ, ತುಂಬ ಟ್ರಾಫಿಕ್ ಇತ್ತು. ಸರಿ, ಎಲ್ಲ ದಾಟ್ಕೊಂಡು ನಾಗರಬಾವಿ ಸರ್ಕಲ್ ದಾಟಿ ನಾನು ಮುಂದಕ್ಕೆ ಬರ್ತಾ ಇದ್ದಾಗ ನಾನು ಮುಂದೆ ಹೀಗೆ ನೋಡ್ತಾ ಇದ್ದೀನಿ, ಒಬ್ಬರು ಒಂದು ಸೊ ಒಂದು ಐವತ್ತರವತ್ತು ವರ್ಷ ಇರ್ಬೋದು ಒಬ್ಬರು ಒಬ್ಬ ವ್ಯಕ್ತಿ ಅಲ್ಲಿ ನಿಂತ್ಕೊಂಡು ಡ್ರಾಪ್ ಕೇಳ್ತಾ ಇದ್ದಾರೆ, ಕೈ ತೋರಿಸಿ ಡ್ರಾಪ್ ಕೇಳ್ತಾ ಇದ್ದಾರೆ. ನಾನು ನೋಡ್ತಾನೇ ಇದ್ದೀನಿ ಹಿಂದೆಗಡೆಯಿಂದ ಮೂರು ಜನ ಹೋಗ್ತಾನೆ ಇದ್ದಾರೆ, ಯಾರೂ ಅವ್ರಿಗೆ ಡ್ರಾಪ್ ಕೊಡಲಿಲ್ಲ. ಸರಿ, ಏನಪ್ಪ ಇವ್ರು ಯಾರೋ ಒಬ್ರು ಕೊಡ್ತಾರೆ ಅಂತ ನಾನು ಸುಮ್ಮನೆ ಇದ್ಬಿಟ್ಟಿದ್ದೆ. ಆದರೆ ಯಾರೂ ಡ್ರಾಪ್ ಕೊಡಲಿಲ್ಲ. ಏನಪ್ಪ ಇದು, ಇಷ್ಟು ವಯಸ್ಸಾದ ಪಾಪ ನಿಂತಿದ್ದಾರೆ, ಅದು ಈ ಆ ಕಡೆ ನಿಂತಿದ್ದಾರೆ, ಕತ್ಲೆ ನಿಂತಿದ್ದಾರೆ, ಏನು ಡ್ರಾಪ್ ಕೊಡೋಣ, ನಾವು ಕೊಡೋಣ ಹೋಗಲಿ ಅಂತ ಅಂದ್ಬಿಟ್ಟು ನಾನು ಸ್ವಲ್ಪ ವಯಸ್ಸಾದವ್ರ ಹತ್ರ ಡ್ರಾಪ್ ಕೊಡ್ತಾ ಕೊಡೋ ಅಭ್ಯಾಸನೂ ಇತ್ತು ನನಗೆ. ಸರಿ ಅಂತ ನಾನು ಹತ್ತಿರ ಬಂದು, ಏನು ರಾಯರೇ ಎಲ್ಲಿ ಹೋಗ್ಬೇಕು ನೀವು ಏನು ಅಂತ ಕೇಳಿದೆ. ನೋಡಪ್ಪ, ನಾನಲ್ಲಿ ಯೂನಿವರ್ಸಿಟಿ ಹೆಡ್ ಆಫೀಸ್ ಹತ್ರ ಡ್ರಾಪ್ ಮಾಡಿಬಿಡು, ಅವ್ರನ್ನೆಲ್ಲ ಕೇಳಿದೆ, ಯಾರೂ ಡ್ರಾಪ್ ಕೊಡಲಿಲ್ಲ, ಸ್ವಲ್ಪ ಬಿಟ್ಬಿಡಪ್ಪ ಅಂದರು. ಸರಿ ಬನ್ನಿ, ಅದಕ್ಕೇನಂತೆ, ನಾನು ಹಾಗೆ ಹೋಗ್ತಾ ಇದ್ದೀನಿ, ನಾನು ಡ್ರಾಪ್ ಮಾಡ್ತೀನಿ ಅಂತಂದೆ. ಸರಿ ಬಂದು ನಾನು ಡ್ರಾ ಸ್ಲೋ ಕರ್ಕೊಂಡು ಬಂದೆ, ಯಾಕೆಂದರೆ ವಯಸ್ಸಾದವರು ಪಾಪ ಕೂತ್ಕೊಳ್ಳೋಕ್ಕೂ ಒಂಥರ ಕಷ್ಟ ಥರ ಇತ್ತು. ಆದರೂ ಅವ್ರನ್ನ ಹಾಗೆ ಕೂರಿಸ್ಕೊಂಡು ನಾನು ಸ್ಲೋ ಆಗಿ ಬಂದು, ನಾನು ಮಾಮೂಲು ಸ್ಪೀಡಲ್ಲಿ ಹೋಗ್ದಂಗೆ ನಾರ್ಮಲ್ ಸ್ಪೀಡಲ್ಲಿ ಬಂದು ಅವ್ರನ್ನ ಅಲ್ಲಿ ಡ್ರಾಪ್ ಮಾಡಿದೆ. ಡ್ರಾಪ್ ಇಳಿದಿದ್ದ ತಕ್ಷಣವೇ ಫಸ್ಟು ನಿನ್ನ ನಂಬರ್ ಕೊಡಪ್ಪ ಅಂದರು, ಮೊಬೈಲ್ ನಂಬರ್ ಕೊಡಪ್ಪ ಅಂದರು. ನನಗೆ ಆಶ್ಚರ್ಯ ಆಯ್ತು, ಏನಪ್ಪ ಇದು ಅಪರಿಚಿತರು ಸುಮ್ಮನೆ ಡ್ರಾಪ್ ಇಟ್ಟಿದ್ದಕ್ಕೆಲ್ಲ ಮೊಬೈಲ್ ನಂಬರ್ ಕೇಳ್ತಾರಲ್ಲ, ಇವರೇನು ಇದೇ ಕೇಳ್ತಿದ್ದಾರೆ ಅಂತ ನಾನು ಫಸ್ಟ್ ಕೊಡಲಿಲ್ಲ. ಯಾಕೆ ಏನು ಅಂದೆ. ಇಲ್ಲಪ್ಪ ನೀನು ಕೊಡು ಅಂತಂದರು. ಇಷ್ಟು ಏನೋ ಒಂಥರ ಬಲವಂತ ಮಾಡ್ತಾ ಇದ್ದಾರಲ್ಲ ಅದು ಸರಿ ಅಂತ ನಾನು ನೋಡಿದಾಗೆ ನಂಗೆ ಏನೋ ಅನ್ನಿಸ್ತಾ ಇದೆ, ಬಟ್ ಅದೇನು ವಿಷಯ ಅಂತ ಏನು ಹೇಳಲಿಲ್ಲ. ನೀನು ನೋಡಿದಾಗಿಂದ ನಂಗೇನೋ ಅನ್ನಿಸ್ತಾ ಇದೆ, ನಿನ್ನ ನಂಬರ್ ಮೊಬೈಲ್ ನಂಬರ್ ಕೊಡಪ್ಪ ಅಂದರು. ಸರಿ ಅಂತ ನಾನು ಮೊಬೈಲ್ ನಂಬರ್ ಕೊಟ್ಟೆ. ಅವರು ಡಯಲ್ ಮಾಡಿದ್ರು. ಸೊ ನಾನು ಏನು ಸೇವ್ ಮಾಡ್ಕೊಳ್ಳೋದು, ಅವ್ರ ಹೆಸರು ಕೇಳಿದೆ, ರಾಘವೇಂದ್ರ ಅಂದರು. ಸರಿ ಅಂತ ನಾನು ಸೇವ್ ಮಾಡಿಕೊಂಡೆ. ನಾನು ಯಾವಾಗಲೂ ಹೇಗೆ ಸೇವ್ ಮಾಡ್ಕೋತೀನಿ ಅಂದರೆ ಹೆಸರುಗಳು ಬೇಕಾದಷ್ಟು ರಾಘವೇಂದ್ರಗಳೆಲ್ಲ ಇರುತ್ತೆ, ನನಗದು ಗೊತ್ತಾಗಬೇಕು ಯಾರು ಏನು ಅಂತ ಅಂದ್ಬಿಟ್ಟು. ಈಗ ದೇವಸ್ಥಾನದಲ್ಲಿ ಒಬ್ಬ ರಾಘವೇಂದ್ರ ಇದ್ದರೆ ಅವ್ರನ್ನೂ ಹಾಗೆ ಸೇವ್ ಮಾಡ್ಕೊಂಡಿರ್ತೀನಿ. ಸೊ ವ್ಯತ್ಯಾಸ ಗೊತ್ತಾಗಬೇಕು ಅಂತ ನಾನು ರಾಘವೇಂದ್ರ ಈ ಥರ ಹೆಡ್ ಆಫೀಸ್ ಹತ್ರ ಡ್ರಾಪ್ ಮಾಡಿದ್ದು ಮಾಡಿದ್ದು ಅನ್ನೋ ಥರ ಒಂದು ಶಾರ್ಟ್ ಫಾರ್ಮಲ್ಲಿ ಇಟ್ಕೊಳ್ಳೋ ಥರ ನಾನು ಸೇವ್ ಮಾಡಿಕೊಂಡೆ. ಸೇವ್ ಮಾಡ್ಕೊಂಡ್ಬಿಟ್ಟು ಸರಿ ಅಂತ ಅವ್ರು ಹೇಗೆ ಇಲ್ಲಿಂದ ಹೇಗೆ ಹೋಗ್ತೀರಾ ಅಂತ, ಅದು ಬಂದು ಪೂರ್ತಿ ಕತ್ಲೆ ಆ ಜಾಗ, ಅಲ್ಲಿಂದ ಅವ್ರು ಹೇಗೆ ಮನೆಗೆ ಹೋಗ್ತಾರೆ ಅಂತ ನಂಗೊಂದು ಆಶ್ಚರ್ಯ. ಇಲ್ಲಿ ಬಿಟ್ಬಿಡು ಅಂತ ಹೇಳಿದ್ರಲ್ಲ, ಸರಿ ಯಾವುದೋ ಒಂದು ಮನೆ ಹತ್ರ ಬಿಡು ಅಂತ ಹೇಳಿದ್ರೆ ಏನೋ ಹೇಳ್ಬೋದಾಗಿತ್ತು. ಈ ಮಧ್ಯ ರೋಡಲ್ಲಿ ಯೂನಿವರ್ಸಿಟಿ ಹೆಡ್ ಆಫೀಸ್ ಹತ್ರ ಬಿಡು ಅಂತ ಹೇಳ್ತೀರಲ್ಲ, ಹೇಗೆ ಹೋಗ್ತೀರಾ ಅಂತ ಅಂದ್ಬಿಟ್ಟು ಏನು ಮಾಡ್ತೀರಾ ಅಂತಂದು. ಇಲ್ಲ ಇಲ್ಲ ನೀನು ಇಲ್ಲೇ ಬಿಟ್ಬಿಡು, ನಾನು ಹೋಗ್ತೀನಿ ನಂಗೆ ಗೊತ್ತು ಅಂತ. ಅಲ್ಲಿ ಬಸ್ ಸ್ಟಾಪು ಅಲ್ಲ, ಏನೂ ಅಲ್ಲ ಅದು. ಸೊ ಅವ್ರು ಅಲ್ಲಿಂದ ಮತ್ತೆ ಒಂದು ಆಟೋನೇ ಇಟ್ಕೋಬೇಕು ಅಥವಾ ಇನ್ನೊಂದು ಡ್ರಾಪೇ ಕೇಳಬೇಕು, ಆ ಥರನೇ ಹೋಗಬೇಕು, ಬೇರೆ ವಿಧಿನೇ ಇಲ್ಲ ಅಲ್ಲಿಂದ ಹೋಗೋಕ್ಕೆ. ಹಂಗೆ ಅನ್ಕೊಂಡ್ಬಿಟ್ಟು ನಾನು ಬೇಕಾದ್ರೆ ಅಲ್ಲೇ ಮನೆ ಹತ್ರ ಬಿಡ್ಬೋದು ಅಂದ್ಕೊಂಡು ಮನೆ ಹತ್ರ ಏನೋ ಬಿಡಬೇಕಾ, ಇನ್ನೇನೋ ಸ್ವಲ್ಪ ದೂರ ಬಿಡಬೇಕಾ ಹೇಳಿ. ಇಲ್ಲ ಇಲ್ಲ ನಂಗೆ ಇಲ್ಲೇ ಬಿಟ್ಬಿಡು, ನಾನು ನಮ್ಮ ತಮ್ಮನ ಮಗ ಯಾರು ಬರ್ತಾನೆ ಅವ್ನು ಪಿಕಪ್ ಮಾಡ್ಕೊಂಡು ಕರ್ಕೊಂಡು ಹೋಗ್ತಾನೆ ಅಂತಂದ್ರು. ನಂಗೆ ಆದರೂ ಒಂಥರ ಮನ್ಸು ಬರಲಿಲ್ಲ, ಏನಪ್ಪ ಮಧ್ಯರಾತ್ರಿಲಿ ಬಿಟ್ಟು ಬರ್ತಾ ಇದೀವಲ್ಲ, ಮಧ್ಯ ದಾರಿಲಿ ಬಿಟ್ಟು ಬರ್ತಾ ಇದೀವಲ್ಲ, ಇವ್ರ ತಮ್ಮನ ಮಗ ಬರೋವಾಗ ನಾವೆಲ್ಲ ನೋಡೋಣ ಅಥವಾ ಹಾಗೂ ಅಂದ್ಕೊಂಡೆ. ನನ್ನನ್ನು ಅವರು ಅಲ್ಲಿ ಇರಕ್ಕೆ ಬಿಡಲಿಲ್ಲ. ನೀನು ಹೊರಡು ನೀನು ಹೊರಡು, ನಾನು ನೋಡ್ಕೋತೀನಿ, ನನ್ನ ತಮ್ಮ ಬರ್ತಾನೆ ಹೊರಡು ಅಂತಂದ್ಬಿಟ್ರು. ಸರಿ ಅಂತ ನಾನು ಹಾಗೆ ಬಂದ್ಬಿಟ್ಟೆ, ಮನೆಗೆ ಬಂದ್ಬಿಟ್ಟೆ. ಮನೆಗೆ ಬಂದು ನಾನು ಯಾರಿಗೂ ಮನೇಲೂ ಏನು ಹೇಳಲಿಲ್ಲ, ಅದೇನು ದೊಡ್ಡ ವಿಷಯ ಅಲ್ಲ, ಡ್ರಾಪ್ ಬಿಡ್ತಾ ಇರ್ತೀನಿ, ಅದೇನು ದೊಡ್ಡ ವಿಷಯ ಅಲ್ಲ ಅಂತ ನಾನು ಯಾರಿಗೂ ಮನೇಲಿ ಯಾರಿಗೂ ಹೇಳಲಿಲ್ಲ. ಸರಿ ಅಂತ ಒಂದು ಮೂರು ದಿವಸ ಆದಮೇಲೆ ಅವರು ಫೋನ್ ಮಾಡಿದ್ರು. ಫೋನ್ ಮಾಡಿದ ತಕ್ಷಣ ನಂಗೆ ಆಶ್ಚರ್ಯ, ಸೇವ್ ಹೇಗೂ ಮಾಡ್ಕೊಂಡಿದ್ನಲ್ಲ ಅದೇ ತೋರಿಸ್ತು, ರಾಘವೇಂದ್ರ ಈ ಥರ ಹೆಡ್ ಆಫೀಸ್ ಸೇವ್ ಮಾಡಿದ್ದು ಅಂತ ತೋರಿಸ್ತದು ಮೊಬೈಲಲ್ಲಿ. ಇವರೇ ಮಾಡಿದಾರೆ, ಕರೆಕ್ಟಾಗಿ ಮಾಡಿದಾರಲ್ಲಪ್ಪ ಏನು ಅಂದ್ಕೊಂಡು, ಏನು ಅಂತಂದೆ. ಇಲ್ಲ ನಾನು ನಿಂಗೆ ಹೇಳಿದ್ನಲ್ಲಪ್ಪ, ನಿನ್ನ ಕಂಡ್ರೆ ನೋಡಿದಾಗಿಂದ ನಂಗೆ ಏನೋ ಕೊಡಬೇಕು ಅಂತ ಅಂದ್ಕೊಂಡಿದ್ದೀನಿ, ನಾನು ನಿಮ್ಮ ಮನೆ ಹತ್ರ ಬರ್ತೀನಿ, ನಾನು ನಿಮ್ಮ ಮನೆ ಕರ್ಕೊಂಡು ಹೋಗು, ಎಲ್ಲಿ ನಿಮ್ಮ ಮನೆ ಬರುತ್ತೆ ಏನು ಅಂತೆಲ್ಲ ಹೇಳಿದ್ರು. ನಾನು ಹೀಗೆ ವಿಶ್ವೇಶ್ವರ ಲೇಔಟ್ ಹತ್ರ ನಮ್ಮ ಮನೆ, ನೀವು ಎಲ್ಲಿ ಬರ್ತೀರಾ ಏನು ಅಂತಂದೆ. ನಿಮ್ಗೆ ಏನು ಏರಿಯಾ ಗೊತ್ತು ಅಥವಾ ಏನು ಅಂತ. ಸೊನ್ನೆ ನಾಳೆ ಮಾರುತಿನಗರ ಅಂತೆಲ್ಲ ಬರುತ್ತಲ್ಲಪ್ಪ, ಅಲ್ಲೆಲ್ಲೋ ಬರ್ತೀನಿ ನಾನು, ಒಂದು ಸ್ಪಾಟ್ ಹೇಳಿದ್ರು, ಇಂಥ ಜಾಗಕ್ಕೆ ಬರ್ತೀನಿ, ನೀನು ಅಲ್ಲಿಂದ ಕರ್ಕೊಂಡು ಹೋಗು. ಅದು ನಮ್ಮ ಮನೆಯಿಂದ ಒಂದು ಒಂದು ಕಿಲೋಮೀಟ್ರ್ ದೂರ ಅಷ್ಟೇ. ಸರಿ ಅಂತ ಅಲ್ಲಿ ಬಂದರು. ಅಲ್ಲಿ ಬಂದುಬಿಟ್ಟು ಫೋನ್ ಮಾಡಿದ್ರು. ಫೋನ್ ಮಾಡಿದ ತಕ್ಷಣ ನಾನು ಗಾಡಿ ತೊಗೊಂಡು ಅವ್ರನ್ನ ಹೋಗಿ ಕರ್ಕೊಂಡು ಬಂದೆ. ಮನೆ ಕರ್ಕೊಂಡು ಬಂದಿದ್ದೇ ತಡ, ಒಳಗೆ ಬಂದು ಕೂತ್ಕೊಂಡು ಆರಾಮಾಗಿ ಒಂಚೂರು ಅವ್ರಿಗೆ ಬೇರೆಯವ್ರ ಮನೆಗೆ ಬರ್ತಾ ಇದ್ದೀವಿ ಅನ್ನೋ ಫೀಲಿಂಗೇ ಬಂದಿಲ್ಲ ಅವ್ರಿಗೆ. ನಾವು ಅದನ್ನು ಗಮನಿಸ್ತಾ ಇದ್ದೀನಿ, ನಾನು ನೋಡ್ತಾ ಇದ್ದೀನಿ. ಅವರು ನಮ್ಮ ದೊಡ್ಡಪ್ಪ ನಮ್ಮ ಚಿಕ್ಕಪ್ಪನ ಯಾರೋ ಬಂದರೆ ಒಳಗೆ ಹೇಗೆ ಬರ್ತಾರೋ ಆ ಥರ ಅಷ್ಟೊಂದು ಫ್ರೀಡಮ್ ಆಗಿ ಬಂದು ಮನೇಲಿ ಬಂದು ನಮ್ಮ ಜೊತೆ ಎಲ್ಲ ಮಾತಾಡಿ, ನಮ್ಮ ಮಗನ ಹತ್ರ ಮಾತಾಡಿ, ಎಲ್ಲರ ಹತ್ರ ಮಾತಾಡ್ಬಿಟ್ಟು ಬಾಪ ರತನ್ ಹಾಗೆ ಹೆಸರಿಟ್ಟು ಕರೀತಾ ಇದ್ದಾರೆ ಸ್ಟಾರ್ಟಿಂಗ್ಗೆ.
ಮನೆ ಒಳಗೆ
ಇವಾಗ ನಮಗೆ ಒಬ್ಬರು ಪರಿಚಯ ಇಲ್ಲ ಅಂದರೆ ನಾವು ಅವ್ರನ್ನ ಹೆಸರಿಟ್ಟು ತಕ್ಷಣ ಸ್ಟಾರ್ಟಿಂಗಲ್ಲಿ ಕರೆಯಲ್ಲ.
ಏನಾದ್ರು ಬನ್ನಿ ಹೋಗಿ ಅಂತ ಹೇಳ್ತೀವಿ. ಸ್ವಲ್ಪ ಪರಿಚಯ ಆಗಿ ಕ್ಲೋಸ್ ಆದ್ಮೇಲೆ ಬೇಕಂದ್ರೆ ಮಾತಾಡ್ತೀವಿ ಹೊರತು ಸ್ಟಾರ್ಟಿಂಗೇ ನಾವು ಯಾರು ಬಾಪ ರತನ್ ಬಾರೋ ಅಂತ ಕರೆಯಲ್ಲ. ಆದರೆ ಅವ್ರು ಕರೆದಿದ್ದ ರೀತಿ ಹೇಗಿತ್ತು ಅಂತಂದರೆ, ನಮ್ಮ ಸ್ವಂತ ದೊಡ್ಡಪ್ಪನೋ ಎನ್ನ ತಾತನೋ ಇನ್ಯಾರೋ ಇರ್ತಾರಲ್ಲ, ಆ ಕರೆಯೋದು ಅಷ್ಟೊಂದು ಆಪ್ಯಾಯಮಾನವಾಗಿ ಆತ್ಮೀಯತೆಯಿಂದ ಆ ಥರ ಕರೆದ್ರು.
ಆತ್ಮೀಯತೆ.
ಸರಿ, ನಮ್ಗೆ ಆವಾಗಲೂ ಏನು ಅಷ್ಟೊಂದು ತೀರಾ ಒಂದು ದೊಡ್ಡದಾಗಿ ಏನು ಅನಿಸ್ಲಿಲ್ಲ. ಬಟ್ ಆದರೆ ಇದಂತೂ ಅನಿಸ್ತು, ಏನಪ್ಪ ಇವರು ಹೀಗೆ ಹೀಗೆ ಕೇಳ್ತಾ ಇದ್ದಾರಲ್ಲ, ಯಾವ ಥರ ಇವ್ರು ಏನು ನೀವು ಅಂತ ಅಂದ್ಬಿಟ್ಟು. ಯಾಕಂದರೆ ಅಷ್ಟು ಅಪರಿಚಿತ ವ್ಯಕ್ತಿ, ಏನು ಬೇರೆ ಒಂದು ಡ್ರಾಪ್ ಬಿಟ್ಟಿರೋದು ಬಿಟ್ಟರೆ ನಮಗೂ ಅವ್ರಿಗೂ ಬೇರೆ ಯಾವ ರೀತಿಯಲ್ಲಿ ಏನೂ ಏನೂ ಗೊತ್ತಿಲ್ಲ. ಸರಿ ಅಂತ ಈಗ ಇನ್ನು ಅವರೇ ಹೇಳ್ಬೇಕಿನ್ನು ಬಳಗ ಮನೆಗೆ ಬಂದಾಗಿಂದ
ಮನೆಗೆ ಬಂದರು. ಮನೆಗೆ ಬಂದ ತಕ್ಷಣನೇ ಏನಮ್ಮ ಲಕ್ಷ್ಮೀ ಚೆನ್ನಾಗಿದೆಯಾ ಅಂತಂದರು. ನನಗೆ ಅವ್ರ ಪರಿಚಯನೇ ಇಲ್ಲ, ನಾನು ಫಸ್ಟ್ ಟೈಮ್ ಅವ್ರನ್ನ ನೋಡ್ತಾ ಇರೋದು. ನನ್ನ ಹೆಸರು ಇವ್ರಿಗೆ ಹೇಗೆ ಗೊತ್ತಾಯಿತು, ನಾನು ಎಲ್ಲಿಂದ ಇವ್ರಿಗೆ ಪರಿಚಯ, ನನಗೆ ಹೆಂಗೆ ಕರಿತೀಯಾರು ಅಂತ ಇವ್ರನ್ನ ಇವ್ರು ಹೇಳಿದ್ದಾರೆ ಅಂತ ಅಂದ್ಕೊಂಡೆ. ಇವ್ರು ಹೇಳಿದ್ರೆ ಇವ್ರು ಹೇಳಿಲ್ಲ, ನಾನು ಹೇಳಿಲ್ಲ ಕಣೆ ಅಂತಂದರು. ಲಕ್ಷ್ಮಿ ಚೆನ್ನಾಗಿದೆಯಮ್ಮ, ಏನು ಮಾಡಿದ್ಯಮ್ಮ, ನಾನು ತಿನ್ನಬೇಕು ಅಂತಂದ್ಬಿಟ್ಟಂದ್ರು. ನಾನು ಬಿಸಿಬೇಳೆ ಬಾತ್ ಮಾಡಿದ್ದೆ. ಬಿಸಿಬೇಳೆ ಬಾತ್ ಮಾಡಿದ್ದೀನಿ, ಅಯ್ಯೋ ನಂಗೆ ತುಂಬ ಇಷ್ಟ ಕೊಡಮ್ಮ ಬಿಸಿಬೇಳೆ ಬಾತು ಅಂತ ಅಂದ್ಬಿಟ್ಟಂದ್ರು. ಬಿಸಿಬೇಳೆ ಬಾತ್ ಕೊಟ್ಟರೆ ತುಂಬ ಚೆನ್ನಾಗಿ ಮಾಡಿದ್ಯಾ ಕಣಮ್ಮ, ನಾನು ಇನ್ಮೇಲೆ ಗೊತ್ತಾಯ್ತಲ್ವ, ನಾನು ಬರ್ತಲೇ ಇರ್ತೀನಿ ನಿಮ್ಮ ಮನೆಗೆ, ನೀನು ಯಾವಾಗ ಬಂದರೂ ನನಗೇನಾದರೂ ಮಾಡ್ಕೊಡಮ್ಮ ಅಂದ್ರೆ. ಅಯ್ಯೋ ಅದಕ್ಕೇನಂತೆ, ನೀವು ಬರೋದು ಹೆಚ್ಚೋ ನಾನು ಮಾಡ್ಕೊಡೋದು ಹೆಚ್ಚೋ, ನೀವು ಯಾವಾಗ್ಲಾರು ಬನ್ನಿ, ನಿಮ್ಮ ಮನೆ ಇದು, ನಾನು ಯಾವಾಗ್ಲಾರು ಮಾಡ್ಕೊಡ್ತೀನಿ ನಿಮಗೆ ಅಂತ ಅಂದ್ಬಿಟ್ಟಂತೆ. ನನ್ನ ಮಗ ಅಷ್ಟೊತ್ತಿಗೆ ಬಂದ, ಏನಪ್ಪ ಋಷಿಕೇಶ್ ಚೆನ್ನಾಗಿದ್ಯಪ್ಪ ಅಂತ ಅವನಿಗೆ ಭುಜದ ಮೇಲೆ ಕೈ ಹಾಕೊಂಡು ಎಲ್ಲ ಮಾತಾಡ್ಸಿದ್ರು. ನಾನಂದೆ ನಮ್ಮ ರಿಲೇಷನ್ಸು ಈ ಥರ ಮಾತಾಡ್ಸಲ್ಲ ಇಷ್ಟು ಫ್ರೀಯಾಗಿ, ನಿನಗೆ ನಿನಗೆ ಹೆಂಗೆ ಮಾತಾಡ್ಸಿದ್ರು ಇವರು ಅಂತಂದ್ಬಿಟ್ಟು ನನಗೂ ಆಶ್ಚರ್ಯ ಆಯ್ತು ಅವ್ರು ನೋಡ್ಬಿಟ್ಟು. ಆಮೇಲೆ ನಮ್ಮ ಅತ್ತೆ ಹೇಳಿದ್ರು, ಅಯ್ಯೋ ಇಲ್ಲ ಕಣೆ, ವಯಸ್ಸಾಗಿರೋರು ಅವರೆಲ್ಲ ಪರಿಚಯ ಇರೋಂಗೆ ಮಾತಾಡ್ತಾರೆ ಅಂತ ಅಂದ್ಬಿಟ್ಟು ಅವ್ರು ಅಂದರು. ನಾನು ಆಗು ಅಂದ್ಕೊಂಡೆ, ಇದೇನು ಇಷ್ಟು ಪರಿಚಯನ ಇಲ್ಲದೆ ಇರೋರು ಈ ಥರ ಆತ್ಮೀಯತೆಯಿಂದ ಮಾತಾಡ್ತಿದ್ದಾರೆ, ಇಷ್ಟು ಸಲುಗೆಯಿಂದ, ಎಷ್ಟೋ ವರ್ಷ ನಮ್ಮ ಜೊತೆಗೆ ನೋಡಿದ್ದಾರೆ, ನಮ್ಮ ನೋಡಿದ್ದಾರೆ ಅನ್ನೋ ಥರ ಮಾತಾಡ್ತೀರಲ್ಲ ಇವರು ಅಂತ ನನಗೆ ಒಂಥರ ಅನ್ನಿಸ್ತು. ಸರಿ, ಬಿಸಿಬೇಳೆ ಭಾತೆಲ್ಲ ತಿಂದರು, ಮತ್ತೆ ಎಲ್ಲ ಮಾಡಿದ್ರು. ಒಂದು ಹತ್ತು ನಿಮಿಷ ಕೂತ್ಕೊಂಡಿದ್ದು, ಒಂದು ತಟ್ಟೆ ತೊಗೊಂಡು ಬಾರಮ್ಮ ಅಂತಂದರು. ಸರಿ, ನಾನೇನಕ್ಕೆ ತಟ್ಟೆ ಕೇಳ್ತಾ ಇದ್ದ ಇವರು ಅಂತ ಅಂದ್ಕೊಂಡೆ. ಆಮೇಲೆ ನೋಡಿದ್ರೆ ತಟ್ಟೆ ತೊಗೊಂಡು ಬಂದೆ, ದೇವ್ರ ಮನೆಯಿಂದ ತಟ್ಟೆ ತೊಗೊಂಡು ಬಂದೆ. ತೊಗೊಂಡು ಬಂದರೆ ಅಲ್ಲಿಂದ ನಾನು MANTRALAYAದಿಂದ ಮೃತ್ತಿಕೆ ಒಂದು ಪ್ಯಾಕೆಟಿಂದ ಒಂದು ತೆಗೆದ್ರು, ಬ್ಯಾಗ್ ತೊಗೊಂಬಂದಿದ್ರು ಒಂದು ಚಿಕ್ಕದು ಚೀಲನ.
ಒಂದು ಬ್ಯಾಗ್ ತಂದಿರಲ್ಲ ಪ್ಯಾಕೆಟ್.
ಅದರಲ್ಲಿ ಒಂದು ಕವರಲ್ಲಿ ಒಂದು ಮೃತ್ತಿಕೆ, ಮತ್ತು ಪರಿಮಳ ಪ್ರಸಾದ, ಮತ್ತು MANTRALAYAದ ಮಂತ್ರಾಕ್ಷತೆ, ಮತ್ತು ತಿರುಪತಿ ಲಾಡು, ಇಷ್ಟು ತೊಗೊಂಡು ಬಂದು ಕೊಡ್ತಾಯಿದ್ದಾರೆ. ನನಗೆ ಇದೇನಿದು, ಯಾರು ಇವರು, ಇವರಿಗೆಲ್ಲ ಈ ಥರ ಹೆಂಗೆ ಕೊಡ್ತಿದ್ದಾರೆ, ಎಲ್ಲಿಂದ ಬಂತಿದು ಏನಂದರೆ, ಇಲ್ಲಮ್ಮ ನಿಮಗೆ ಕೊಡಬೇಕು ಅನಿಸ್ತು ನಮಗೆ, ಅದಕ್ಕೋಸ್ಕರ ನಾನು ತೊಗೊಂಡು ಬಂದಿದ್ದೀನಿ, ನಾನು ನನಗೊಂಥರ ಪ್ರೇರಣೆ ಆದಂಗೆ ಆಯಿತು, ನಿಮಗೆ ಕೊಡಬೇಕು, ನಿಮಗೆ ಮಾಡಬೇಕು ಅಂತ ಅಂದ್ಬಿಟ್ಟು. ನಾನು ಅಂದ್ಕೊಂಡು ಇದೇ ನಾವು ಹೋಗಿ ಕೇಳಿದ್ರು ನಮ್ಗೆ ಎಲ್ಲಿಂದಲೂ ಸಿಗಲ್ಲ, ಈ ಥರದ್ದೆಲ್ಲ ಎಲ್ಲಿಂದ ನಮಗೆ ಅವರಾಗೆ ಬಂದು ಕೊಡ್ತೀಯಾರಲ್ಲ ಅಂತ ಅಂದ್ಬಿಟ್ಟು ನನಗೊಂಥರ ಮೈಯೆಲ್ಲ ಒಂಥರ ಆಗೋಯ್ತು ಐದು ನಿಮಿಷ. ಆಮೇಲೆ ನಾನು ತೊಗೊಂಡೋಗಿ ದೇವ್ರ ಮನೇಲಿ ಅದನ್ನು ತೊಗೊಂಡೋಗಿಟ್ಟೆ. ಆಮೇಲೆ ನಮ್ಮನೆಯವರು ಕರ್ಕೊಂಡೋಗಿ ಆಮೇಲೆ ಮದ್ ಬಿಟ್ಬಿಟ್ಟು ಬರ್ತೀನಿ ಅಂತ ಅಂದ್ಬಿಟ್ಟು.
ಸರಿ, ಅವರು ಹೊರಡ್ತೀನಿ ಅಂತಂದರು. ಹಾಂ, ಹೊರಡ್ತೀನಮ್ಮ, ಎಲ್ಲ ಆಯಿತು ಸರ್, ಹೊರಡ್ತೀನಿ ಸರಿ, ನಾನು ಡ್ರಾಪ್ ಮಾಡಿಬಿಡ್ತೀನಿ ನಿಮ್ಮನ್ನ ಅಂತಂದೆ.
ಎಲ್ಲಿ ಒಂದು ಜಾಗಕ್ಕೆಲ್ಲ ಬಿಡೋಣ ಅಂತಂದರೆ, ಇಲ್ಲ ಇಂಥ ಕಡೆ ಬಿಡಪ್ಪ ಅಂತಂದು. ಎಲ್ಲಿ ಬಿಡ್ತೀರಾ ಏನು ಅಂತಂದರೆ, ಇಲ್ಲೇ ಬಿಟ್ಬಿಡು ನಾನು ಹೊರಡ್ತೀನಿ ಹೊರಡ್ತೀನಿ ಅಂತಂದರು. ನನಗೆ ತಿರುಗಿ ಮತ್ತೆ ಅದೇ ಥರ ಆವಾಗ ಆವಾಗ ಹೆಂಗಾಯಿತು ಅದೇ ಥರನೇ ಅನ್ನಿಸ್ತು. ಇಲ್ಲಿ ಬಿಡ್ತಾ ಇದ್ದೀವಲ್ಲ, ಇವ್ರು ಹೇಗೆ ಹೋಗ್ತಾರೆ, ಅವ್ರ ಹತ್ರ ಗಾಡಿ ಇಲ್ಲ ಏನೂ ಇಲ್ಲ, ಹೇಗೆ ಹೋಗ್ತಾರೆ ಅವರು ಅಂತ ಅನ್ಕೊಂಡು ತಿರುಗಿ ಮತ್ತೆ ಕೇಳಿದೆ. ಬೇರೆಲ್ಲ ಹತ್ರ ನಿಮ್ಗೆಲ್ಲರೂ ಕ್ಲೋಸ್ ಆಗಿ ಬಿಡ್ತೀನಿ ಹತ್ರ ಆಗೋ ಥರ, ಇವಾಗ ಹೆಂಗೆ ಹೋಗ್ತೀರಾ ಈ ಥರ ಅಂತಂದು. ಇಲ್ಲ ಇಲ್ಲಪ್ಪ, ನೀನೇನು ಯೋಚನೆ ಮಾಡಬೇಡ ಅದ್ರ ಬಗ್ಗೆ, ನೀನು ಮನೆಗೆ ಹೋಗು, ನಾನು ಹೋಗ್ತೀನಿ, ಹೇಗೋ ಮಾಡ್ಕೊಂಡು ನಾನು ಹೋಗ್ತೀನಿ, ನೀನು ಹೋಗು ಅಂತ. ನನಗೆ ಮನಸ್ಸೇ ಬಂದಿಲ್ಲ ಹಾಗೂ ಬಿಡೋಕ್ಕೆ. ಸರಿ ಅಂತ ಬಿಟ್ಬಿಟ್ಟು ಬಂದ್ವಿ. ಅವರು ಇರಕ್ಕೆ ಬಿಡ್ತಾ ಇಲ್ಲ ಅಲ್ಲಿ. ಸರಿ ಅಂತ ವಾಪಸ್ ಮನೆಗೆ ಬಂದ್ವಿ. ಮನೆಗೆ ಬಂದು ಎಲ್ಲ ಮಾತಾಡಿಕೊಂಡು ಅದು ನೋಡ್ತಾ ಇದ್ವಿ, ಮೃತ್ತಿಕೆ ನೋಡಿದ್ವಿ, ತುಂಬ ಅಂದರೆ ತುಂಬ ಸಂತೋಷ ಆಗೋಯ್ತು. ಅದು ಹೇಗೆ ಆ ಸಂತೋಷನ ವ್ಯಕ್ತಪಡಿಸೋಕ್ಕೆ ಆಗೋದೇ ಇಲ್ಲ. ಯಾಕೆಂತಂದರೆ ಇದನ್ನು ಪವಾಡ ರೀತಿಯಲ್ಲಿ ಹೇಳಬೇಕು ಅಂತಂದರೆ ಅಷ್ಟು ದೊಡ್ಡ ಪವಾಡ ಅನ್ಕೋಬೇಕು, ಇಲ್ಲ ರಾಯರ ಆಶೀರ್ವಾದ ಅಂದ್ಕೊಂಡ್ರೆ ಅದೇ ಅಷ್ಟು ದೊಡ್ಡ ಆಶೀರ್ವಾದ ಅನ್ಕೋಬೇಕು. ಎರಡೇ ಒಂದು ಆಪ್ಷನ್ ಇರೋದು ನಮಗೆ, ಅದು ಬಿಟ್ಟರೆ ಬೇರೆ ಏನು ಚಾನ್ಸೇ ಇಲ್ಲ ಹೇಳ್ಕೊಳ್ಳೋಕ್ಕೆ. ಸರಿ ಅಂತ ನಾವೆಲ್ಲರೂ, ನಮ್ಮ ತಾಯಿ ಎಲ್ಲರಿಗೂ ತುಂಬ ಸಂತೋಷ ಆಯಿತು. ಏನೇ ಮನೆಗೆ ಬಂದು ಹಿಂಗೆ ಕೊಡ್ತಾ ಇದ್ದಾರೆ, ಮನೆಗೆ ಬಂದು ತಾನಾಗೇ ಹೇಳಿ, ಇಷ್ಟಕ್ಕೂ ನಾವೇನು ಕೇಳಿಲ್ಲ, ಮನೆಗೆ ಬಂದು ಹೀಗೆ ಕೊಡ್ತೀರಲ್ಲ ಅಂತ ನಾವು ಮಾತಾಡ್ಕೊತಾ ಇದ್ವಿ. ಎಲ್ಲ ಮಾಡಿದ್ಮೇಲೆ ನಮ್ಮ ಲಕ್ಷ್ಮಿ ಲಕ್ಷ್ಮಿ ಅವ್ರು ಹೇಳಿದ್ರು, ಏನ್ರಿ ಅವ್ರಿಗೆಲ್ಲ ಒಂದು ಫೋನ್ ಮಾಡಿ ಹೇಳಿ, ಅವ್ರೇನು ಹೋಗಿ ಸೇರಿದಾರ ಇಲ್ವಾ, ಪಾಪ ಇಲ್ಲಿ ಬಿಟ್ಬಿಟ್ಟು ಬಂದ್ಬಿಟ್ಟಿದ್ದೀರಾ. ಅವರು ಹೇಳಿದರು, ನಾನು ಮನೆಗೆ ಹೋಗಿ ಸೇರಿಬಿಟ್ಟು ಫೋನ್ ಮಾಡ್ತೀನಮ್ಮ, ನನ್ಗೆ ಯಾಕಂದ್ರೆ ನಾನು ಬಿಡೋಕೆ ಮನ್ಸಲ್ಲಿ ಬರಲಿಲ್ವಲ್ಲ. ಸೊ ಅವಾಗ ಅವ್ರು ಹೇಳಿದ್ರು, ನೀನು ನೆಮ್ಮದಿಯಾಗಿ ಹೋಗಪ್ಪ ನೀನು, ನಾನು ಫೋನ್ ಮಾಡ್ತೀನಿ, ನೀನು ಯಾಕೆ ಯೋಚನೆ ಮಾಡ್ತೀಯಾ ಅಂತ ಅವ್ರು ಹೇಳಿದ್ರು. ಸರ್ ಅದಕ್ಕೋಸ್ಕರ ಬಂದಿದ್ನಲ್ಲ, ಮನೆಗೆ ಬಂದು ಸ್ವಲ್ಪ ಹೊತ್ತು ನೋಡಿದೆ ಎಷ್ಟೊತ್ತು, ಯಾಕಂದ್ರೆ ಇಲ್ಲೂ ಒಂದು ಕಿಲೋಮೀಟ್ರ್, ಒಂದು ಕಿಲೋಮೀಟ್ರಿಗೆ ಏನು half an hour one hour ಏನು ಆಗಲ್ಲ. ಆದರೂ ನಾವು ಒಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆ ಬಿಟ್ಕೊಂಡು ಒಂದು ಫೋನ್ ಮಾಡೋಣ ಅಂತ ಅಂದ್ಬಿಟ್ಟು ಅವಾಗ ನಾನು ಮೊಬೈಲ್ ತೊಗೊಂಡು ಅವ್ರು ಹೆಂಗೋ ಅವಾಗ ಇನ್ನು ಫಸ್ಟ್ ನಂಬರ್ ಅವ್ರದ್ದೇ ಇದ್ದಿದ್ದು, ಯಾಕಂದರೆ ಅದಾದಮೇಲೆ ಬೇರೆ ಯಾವ ನಂಬರು ಬಂದಿಲ್ಲ, ನಮ್ಮ ಕಾಲ್ಸ್ ಬಂದಿರಲಿಲ್ಲ. ಫಸ್ಟ್ ಕಾಲ್ ಅವ್ರದ್ದೇ ಇದ್ದಿದ್ದು. ರಿಸೀವ್ಡ್ ಕಾಲ್ಸಲ್ಲಿ ಫಸ್ಟ್ ತಗೊಂಡು ಡಯಲ್ ಮಾಡೋಕ್ಕೆ ಅಂತ ತೆಗೆದು ನೋಡ್ತೀನಿ, ಅಲ್ಲಿ ಮೊಬೈಲ್ ನಂಬರೇ ಇಲ್ಲ. ಸರಿ ಅಲ್ಲೇನೋ ಡಿಲೀಟ್ ಆಗಿದೆ ಏನೋ ಅಂದ್ಕೊಂಡು ಕಾಂಟ್ಯಾಕ್ಟ್ ಲಿಸ್ಟಲ್ಲಿ ನೋಡ್ತಿದ್ದೀನಿ, ಮತ್ತು ಸೇವ್ಡಲ್ಲಿ ನೋಡ್ತಾ ಇದ್ದೀನಿ, ಕಾಂಟ್ಯಾಕ್ಟ್ ಸೇವ್ಡ್ ಲಿಸ್ಟಲ್ಲಿ ಅದರಲ್ಲೂ ಇಲ್ಲ. ಸರಿ ಮೂರು ದಿವಸ ಮುಂಚೆ ನಾನು ಅವರು ಫಸ್ಟ್ ಫಸ್ಟ್ ಕೊಟ್ಟಾಗ ಒಂದ್ಸಲ ಸೇವ್ ಮಾಡ್ಕೊಂಡಲ್ಲ, ಅದಾದರೂ ಇದೇನೋ ಅಂತ ಅಂದ್ಬಿಟ್ಟು ಅಲ್ಲಿ ನೋಡ್ತಾ ಇದ್ದೀನಿ, ಅಲ್ಲೂ ಆ ಲಿಸ್ಟಲ್ಲೂ ಇಲ್ಲ. ಕೊನೆಗೆ ಇಡೀ ಮೊಬೈಲಲ್ಲಿ ಆ ಫೋನ್ ನಂಬರ್ ಎಲ್ಲೂ ಇಲ್ಲ, ಡಯಲ್ ನಂಬರ್ಸಲ್ಲಿಲ್ಲ, ರಿಸೀವ್ಡ್ ಕಾಲ್ಸಲ್ಲಿಲ್ಲ, ನಾವು ಸೇವ್ ಮಾಡಿದ್ದು ಪ್ಲೇ ಲಿಸ್ಟ್ ಸೇವ್ ಲಿಸ್ಟ್ ಇರುತ್ತಲ್ಲ ಕಾಂಟ್ಯಾಕ್ಟ್ ಲಿಸ್ಟು, ಅದರಲ್ಲೂ ಇಲ್ಲ, ಮೂ ಎಲ್ಲೂ ಇಲ್ಲ ಮೊಬೈಲ್ ನಂಬರ್. ಏನೇ ಇದು ಮೊಬೈಲ್ ನಂಬರ್ ಡಿಲೀಟ್ ಆಗೋಗಿದೆ, ನಂಬರ್ ಹೇಗೆ ಡಿಲೀಟ್ ಆಗುತ್ತೆ ಮೊಬೈಲಿಂದ? ನಾವಾಗೇ ಡಿಲೀಟ್ ಮಾಡಿದ್ರೆ ಮಾತ್ರನೇ ಚಾನ್ಸು. ಯಾವ ಮೊಬೈಲಲ್ಲಾದ್ರೂ ಒಂದು ನಂಬರ್ನ ಡಿಲೀಟ್ ಮಾಡಬೇಕು ಅಂತಂದರೆ ನಾವಾಗೇ ಮಾಡಬೇಕು, ನಾವು ಮಾಡದೆ ತಾನಾಗೆ ಹೆಂಗಿಂದ ಡಿಲೀಟ್ ಆಗುತ್ತೆ? ಅಷ್ಟಕ್ಕೂ ಅವ್ರು ಹೇಳಿದ್ದಾರೆ, ನಾನು ನಿಮ್ಮ ಜೊತೆ ಮಾತಾಡ್ತೀನಿ, ನಾವಿಬ್ಬರು ಸಮ್ ಕಾಂಟ್ಯಾಕ್ಟ್ ಇಟ್ಕೊಳ್ಳೋಣ, ನಿಮ್ಮ ಮನೆ ನಿಮ್ಮ ಹತ್ರ ಇದ್ದೀನಿ ನಾನು, ನೀವೇನು ಯೋಚನೆ ಮಾಡಬೇಡಿ, ಒಬ್ರೊಬ್ರು ಮನೆಗೆ ಬಂದು ಹೋಗೋಣ, ನೀವು ಬನ್ನಿ, ಇಷ್ಟೆಲ್ಲ ಹೇಳಿದ್ದಾರೆ.
ನಿಮ್ಮ ಕಾಂಟ್ಯಾಕ್ಟಲ್ಲಿ ಇರ್ತೀವಿ.
ಇಷ್ಟು ಇದಾಗಿ ಹೇಳಿದಾಗ ಅದು ಹೆಂಗೆ ನಂಬರ್ ಹೋಗಿದೆ ಏನು ಅಂತ ಅಂದ್ಬಿಟ್ಟು ನಮ್ಗೆ ಅಷ್ಟು ಅರ್ಥನೇ ಆಗಲಿಲ್ಲ ಒಂದು ಸ್ವಲ್ಪನೂ. ಇದು ಇದು ಇಷ್ಟು ಅರ್ಥ ಆದ್ಮೇಲೆ ನಿಮ್ಗೆ ಅರ್ಥ ಆಗಬೇಕು, ಇವಾಗ ಇದು ಪವಾಡನ ಏನು ಅಂತ ಅದು ನೀವೇ ತೀರ್ಮಾನ ಮಾಡಬೇಕು. ಅದು ಬಿಟ್ಟರೆ ನಮಗಂತೂ ಇದಕ್ಕೆ ಏನು ಹೇಳಬೇಕು ಅಂತ ಹೆಸರೇ ನಮ್ಗೆ ತೋಚ್ತಾ ಇಲ್ಲ.
ಇನ್ನೊಂದೇನಂತಂದರೆ ಮತ್ತೆ ಮಧುಸೂದನ್ ಅವ್ರು ಹೇಗೆ ನಮಗೆ ನಮಗೆ ಪರಿಚಯ ಆಯಿತು ಅನ್ನೋದು ಅದೊಂದು ದೊಡ್ಡ ಅದೊಂದು ಚಿಕ್ಕ ಪವಾಡ ಇದೆ. ಈ ವಾಹಿನಿಯ ಮೂಲಕ ನಮ್ಗೆ ಹೇಳೋಕ್ಕೆ ಅದೊಂದು ನಮಗೊಂದು ಅವಕಾಶ ಸಿಕ್ತು ಅಷ್ಟೇ. ಈಗ ಮಧುಸೂದನ್ ಅವ್ರು ಹೇಗೆ ನಮ್ಮ ಪರಿಚಯ ಆಯಿತು ಅಂತ ಅದೇ ಜೊತೆಗೆ ಹೇಳ್ಬಿಡ್ತೀನಿ, ಯಾಕಂದರೆ ನಿಮ್ಮ ಮತ್ತೆ ಕಾಯ್ತಾ ಇರ್ತಾರೆ ಹೇಗೆ ಇವ್ರಿಗೆ ಹೆಂಗೆ ಗೊತ್ತಾಯಿತು ಅಂತ ನೀವು ಯೋಚನೆ ಮಾಡ್ತಾ ಇರ್ತೀರಾ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಮಧುಸೂದನ್ ಅವರು ಹೇಗೆ ಪರಿಚಯ ಆಯಿತು ಅಂತಂದರೆ, ನಾನು ಒಂದು ಕಳೆದ ವಾರ ಒಂದು ಹತ್ತು ದಿವಸದ ಹಿಂದೆ ಅಷ್ಟೇ ಇರ್ಬೋದು, ನಾನು ಆ ರಸ್ತೆ ಅವ್ರ ಮನೆ ರಸ್ತೆಯಲ್ಲಿ ಬರ್ತಾ ಇದ್ದೀನಿ. ಹೀಗೆ ಬರ್ತಾ ಇದ್ದರೆ ಅಲ್ಲಿ ಬೋ ದೊಡ್ಡ ಬೋರ್ಡ್ ಕಾಣಿಸ್ತು, ಆಯುರ್ವೇದ ಔಷಧಿಗಳು ಕೊಡ್ತು ಮಾಡ್ತೀವಿ ಇಲ್ಲಿ ಇರುತ್ತೆ ಸಿಗುತ್ತೆ ಅಂತ. ನನಗೆ ಆಯುರ್ವೇದ ಅಂದರೆ ತುಂಬ ಇಷ್ಟ, ಚಿಕ್ಕ ವಯಸ್ಸಿಂದ ತುಂಬ ಇಷ್ಟ ಇತ್ತು. ಯಾಕಂದರೆ ನಮ್ಮ ತಾತನೂ ಸಿದ್ಧ ವೈದ್ಯರಾಗಿದ್ದರು. ಅದಕ್ಕೆ ಆಯುರ್ವೇದ ಅಂತ ಬೋರ್ಡ್ ನೋಡಿದ ತಕ್ಷಣ ನನಗೊಂಥರ ಕಿವಿ ಚುರುಕಾದಂಗೆ ಆಗೋಯ್ತು. ಓ, ಆಯುರ್ವೇದ ಏನಿರ್ಬೋದು ಏನು ಅಂತ ಅಂದ್ಕೊಂಡು ಮುಂದೆ ಬಂದು, ಏ ಬೇಡ ಬಿಡು ಯಾಕೆ ಹೋಗೋದು ಅಂತ ಮುಂದೆ ಬಂದ್ಬಿಟ್ಟೆ. ಹಾಗೆ ಒಂದು three hundred feet three hundred meters ಬಂದಿದ್ದೀನಿ ನಾನು. ನನಗೆ ಗೊತ್ತಿಲ್ಲದಂಗೆ ತ್ರೀ ಗಾಡಿ ಟರ್ನ್ ಮಾಡಿಬಿಟ್ಟೆ. ಅದೇನು ತಿಳ್ಕೊಂಡೇ ಬಿಡೋಣ, ಆಯುರ್ವೇದ ಏನು ಕೊಡ್ತಾರೆ ಇವರು, ಯಾವ ಔಷಧಿ ಕೊಡ್ತಾರೆ ಏನು ತಿಳ್ಕೊಂಡೇ ಬಿಡೋಣ ಅಂತಂದ್ಬಿಟ್ಟು ವಾಪಸ್ ಬಂದೆ. ವಾಪಸ್ ಬಂದು ಅವ್ರ ಮನೆಗೆ ಹೋಗಿ ಅವ್ರ ಜೊತೆ ಮಾತಾಡಿ ಪರಿಚಯ ಹೀಗೆ ಪರಿಚಯ ಆಯಿತು. ಪರಿಚಯ ಆದಮೇಲೆ ನಾನು ಹೀಗೆ ರಾಘವೇಂದ್ರ ಸ್ವಾಮಿಗಳ ಬಗ್ಗೆ ಮಾತಾಡಿದಾಗ ಫಸ್ಟ್ ನಮ್ಮ ವಾಹಿನಿಗೆ ಇದನ್ನು ಎಲ್ಲ ನಮ್ಮ ವೀಕ್ಷಕರು ತಿಳಿಸ್ಬೇಕು, ನಿಮ್ಮ ಒಂದು ಈ ಪವಾಡವನ್ನು ಎಲ್ಲರಿಗೂ ಗೊತ್ತಾಗಬೇಕು, ಎಲ್ಲರಿಗೂ ಆ ರಾಯರ ಆಶೀರ್ವಾದ ಹೇಗೆ, ರಾಯರ ಪವಾಡ ಹೇಗೆ ಮಾಡ್ತಾರೆ ಅಂತ ಎಲ್ಲರಿಗೂ ತಿಳ್ಕೊಳ್ಳಿ ಅಂತ ಇವ್ರು ಹೇಳಿದ್ರು. ಏನಪ್ಪ ಇವ್ರು ಹೇಗೆ ಹೇಳ್ತಿದ್ದಾರೆ, ಇವ್ರು ಏನು ಮಾಡ್ತಿದ್ದಾರೆ ಅಂದಾಗ ಆಗ ಅವ್ರು ಮತ್ತೆ ಡೀಟೇಲ್ ಹೇಳಿದ್ರು. ನಾನು ಹೀಗೆ ಅಂತ ವಾಹಿನಿ ಇದೆ ನಮ್ಮದು, ನಂದು MANTRALAYA Yativara ಅಂತ ಒಂದು ಒಂದು ಚಾನಲ್ಲೇ ಇದೆ ನಾನು, ಅದರಲ್ಲಿ ನಾನು ಎಲ್ಲರಿಗೂ ತಿಳಿಸ್ತೀನಿ, ಮ ರಾಯರ ಪವಾಡಗಳೇ ಅದ್ರಲ್ಲಿ ಬರ್ತಾ ಇರುತ್ತೆ, ಎಲ್ಲರಿಗೂ ಬರ್ತಾ ಇರುತ್ತೆ, ಸೊ ಎಲ್ಲರಿಗೂ ಆ ವಿಷಯ ತಿಳಿಲಿ ಅಂತ ಹೇಳಿದ್ರು. ನನಗೂ ನಾನು ಸರಿ ಅಂತ ಬಂದ್ಬಿಟ್ಟೆ. ಮತ್ತೆ ಅವರು ತ್ರೀ ಫೋನ್ ಮಾಡಿ ಅವರೇ ಒಂದು ಇಂಟ್ರೆಸ್ಟ್ ಇಟ್ಕೊಂಡು ಮತ್ತೆ ತಿರುಗಿ ಒಂದು ಮೂರು ಸಲ ಒಂದು ಸಲ ಫೋನ್ ಮಾಡಿ, ನಮ್ಮ ಮನೇಲಿ ಒಂಚೂರು ಅನುಕೂಲ ಇರಲಿಲ್ಲ, ಒಂದು ಎರಡು ಮೂರು ಸಲ ಹಾಗೂ ಹಂಗೆ ಮತ್ತೆ ಫೋನ್ ಮಾಡಿ ಇವತ್ತು ಅವ್ರ ಮೂಲಕ ಆ ವಾಹಿನಿ ಮೂಲಕ ನಿಮ್ಮೆಲ್ಲರೊಂದಿಗೆ ಇದನ್ನು ನಾನು ಹಂಚ್ಕೊಳ್ಳೋಕ್ಕೆ ತುಂಬ ಸಂತೋಷ ಪಡ್ತಾ ಇದ್ದೀನಿ. ಇದಕ್ಕೆ ಮಧುಸೂದನ್ ಅವ್ರಿಗೆ ತುಂಬ ಧನ್ಯವಾದಗಳು. ರಾಯರು ಅವ್ರ ಮೂಲಕ ಹೀಗೆ ಬಂದು ತಮ್ಮ ಪ್ರಚಾರವನ್ನು ತಾವೇ ಹೇಳ್ಕೊಂಡಿದ್ದಾರೆ ಅಷ್ಟೇ. ಇದು ನಾವೇನು ಇದ್ರಲ್ಲಿ ಮಾಡಿರೋದಿಲ್ಲ, ನಾವು ಹೇಳ್ಕೊಳ್ಳೋದು ಏನೂ ಇಲ್ಲ. ಯಾಕಂದರೆ ಎಂಟು ವರ್ಷದ ಹಿಂದೆನೇ ಇದು ಗೊತ್ತಾಗಬೇಕು ಅಂತಂದರೆ ಯಾವಾಗಲೂ ಗೊತ್ತಾಗ್ಬೋದಾಗಿತ್ತು. ಎಂಟು ವರ್ಷದಿಂದ ಇದೇನು ಗೊತ್ತೇ ಆಗಿಲ್ಲ ಯಾರಿಗೂ, ನಮ್ಮ ಮನೆಯವ್ರಿಗೂ ಮಾತ್ರ ಇದೆ. ಸೊ ಅವರು ರಾಯರು ಈಗ ತೀರ್ಮಾನ ಮಾಡಿಕೊಂಡು ಭಕ್ತರಿಗೆ ಗೊತ್ತಾಗಲಿ ಅಂತ ಅವ್ರು ತೀರ್ಮಾನ ಮಾಡಿರೋದ್ರಿಂದ ಇನ್ನು ಅವ್ರ ತೀರ್ಮಾನದ ಮುಂದೆ ನಮ್ಮದೇನೂ ಇಲ್ಲ. ಹಾಗೆ ಅವ್ರು ತೀರ್ಮಾನ ಮಾಡಿ ಈ ಮೂಲಕ ಎಲ್ಲರಿಗೂ ಇದು ವಿಷಯ ಗೊತ್ತಾಗ್ತಾ ಇದೆ. ಇದೆಲ್ಲ ರಾಯರ ಪವಾಡ, ರಾಯರ ಆಶೀರ್ವಾದ. ಆ ರಾಯರ ಆಶೀರ್ವಾದ ಇದ್ದರೆ ಯಾರು ಹೇಗಿದ್ದೋನು ಹೇಗಾಗ್ತಾನೆ ಅಂತಲೇ ಹೇಳಕ್ಕೆ ಆಗಲ್ಲ. ಯಾರಿಗೆ ಯಾವಾಗ ಏನು ರೀತಿಲಿ ಕೊಡಬೇಕು ಅಂತ ಅದು ಅವ್ರಿಗೆ ಮಾತ್ರ ಗೊತ್ತಿದೆ. ಅದು ಅವರು ಅದು ಅದೇ ಥರ ಮಾಡ್ತಾರೆ. ನಾವು ಹೋಗಿ ಹೇಳ್ಕೊಳ್ಳೋವಂಥದ್ದು ಏನೂ ಇಲ್ಲ. ನಾವು ಮಾಡಬೇಕಾಗಿರೋದೆಲ್ಲ ಬರೀ ಒಂದು ಪ್ರಾರ್ಥನೆ ಅಷ್ಟೇ. ಆ ಪ್ರಾರ್ಥನೆ, ಆ ಪಾದಾರವಿಂದಗಳಲ್ಲಿ ಪ್ರಾರ್ಥನೆ ಮಾಡಿದ್ರೆ ಇನ್ನು ಮುಂದಕ್ಕೆ ಆ ರಾಘವೇಂದ್ರರೇ ಎಲ್ಲ ನೋಡ್ಕೋತಾರೆ. ಇದು ನನ್ನ ಮಗ ಋಷಿಕೇಶ್ ಅಂತ.
ನಮಸ್ತೆ.
ಆ ದಿನ Raghavendra ಸ್ವಾಮಿಗಳು ಆ ವ್ಯಕ್ತಿಯ ರೂಪದಲ್ಲಿ ನಮ್ಮ ಮನೆಗೆ ಬಂದ್ರಲ್ಲ, ಆ ದಿನ ನಡೆದ ಘಟನೆಯ ಆ ಅನುಭವ, ಅವನ ಅನುಭವನ ಅವನು ಇವಾಗ ಹಂಚ್ಕೋತಾನೆ ನಿಮ್ಮೊಂದಿಗೆ, ಕೇಳಿಸ್ಕೊಳ್ಳಿ.
ಆ ದಿನ ಭಾನುವಾರ ನಾನು ರೂಮಲ್ಲಿ ಓದ್ತಾ ಇದ್ದೆ. ನನಗೆ ಹಾಲಲ್ಲಿ ಯಾವುದೋ ಅಪರಿಚಿತ ಧ್ವನಿ ಕೇಳಿ ಬಂತು. ನಾನು ಯಾರಿದು ಹೊಸ ಧ್ವನಿ, ನನಗೆ ಕೇಳೇ ಇಲ್ಲ ಯಾವತ್ತು ಅಂತ ಆಚೆ ಬಂದಾಗ ಅವರು ನನಗೆ ಶಾಕ್ ಆಯಿತು. ಯಾರು ನಾನು ಅವ್ರು ನಾನು ಯಾವತ್ತೂ ನೋಡೇ ಇಲ್ಲ. ಅವರು ನನ್ನ ಹತ್ರ ಬಂದು ನನ್ನ ಹೆಗಲ ಮೇಲೆ ಕೈ ಹಾಕಿ, ಏನಪ್ಪ ರಿಷಿಕೇಶ ಹೆಂಗಿದ್ಯಾ, ಏನು ಓದ್ತಾ ಇದೆಯಾ ಎಲ್ಲ ಕೇಳಿದ್ರು. ಅವ್ರು ನನ್ನ ಗಟ್ಟಿಯಾಗಿ ತಬ್ಕೊಂಡಾಗ ಆ ನನಗೆ ಆ ಎನರ್ಜಿ ಶೇರ್ ಆಗಿದ್ದು, ಒಂಥರ ಪಾಸಿಟಿವ್ ಎನರ್ಜಿ ಶೇರ್ ಆಗಿದ್ದು. ಆ ಎನರ್ಜಿ ಶೇರ್ ಆಗಿದ್ದನ್ನು ನಾನು ವರ್ಡ್ಸಲ್ಲಿ ಎಕ್ಸ್ಪ್ರೆಸ್ ಮಾಡೋಕ್ಕಾಗಲ್ಲ.
ಇವ್ರು ನಮ್ಮ ಅತ್ತೆ ತಾರಾಮಣಿ ಅಂತ ಅರಸೀಕೆರೆಯಲ್ಲಿದ್ದಾರೆ ಅವರು.
ನಮಸ್ಕಾರ.
ಅವರು ಅವರು ಅವ್ರ ಜೀವನದಲ್ಲಿ ನಡೆದಂತಹ ಒಂದು ಸತ್ಯ ಘಟನೆ, ರಾಯರ ಕೃಪೆ, ಅದರ ಅನುಭವವನ್ನು ಅವರೇ ವಿವರಿಸ್ತಾರೆ.
ಸಾವಿರದ ಒಂಬೈನೂರ ತೊಂಬತ್ತೊಂದನೇ ಇಸ್ವಿಲಿ ನಮ್ಮ ಯಜಮಾನರಿಗೆ ಅಪಘಾತ ಆಗಿತ್ತು, ಕಾಲು ಮುರಿದು ಹೋಗಿತ್ತು. ಆಪ್ರೇಷನ್ ಆಗಿ ಒಂದು ತಿಂಗಳಾಗಿತ್ತು. ಆಮೇಲೆ ಅವರ ಬ ನಮ್ಮ ಅತ್ತೆ ತೀರಿ ಹೋಗಿ ಒಂದು ವರ್ಷ ಆಗಿರಲಿಲ್ಲ, ಹೊಸ ಬಟ್ಟೆ ಕೊಳ್ಳು ಹಾಗಿರಲಿಲ್ಲ. ನಾನು ಹೇಳಿದೆ, ಆಫೀಸ್ಗೆ ಹೋಗ್ಬೇಕಾದ್ರೆ ಒಂದು ಪ್ಯಾಂಟಾದ್ರು ಇರಬೇಕು, ನೀವು ದಯವಿಟ್ಟು ಒಂದು ಪ್ಯಾಂಟ್ ಹೊಲಿಸ್ಕೊಳ್ರಿ ಅಂತ ಹೇಳಿದೆ. ನಮ್ಮ ಬಂಧುಗಳೊಬ್ಬರು, ನಿನ್ನ ಗಂಡ ಓಡಾಡಿದ್ರೆ ತಾನೇ ನಿನ್ನ ಪ್ಯಾಂಟ್ ಹೊಲಿಸೋದು, ಅವನು ಓಡಾಡಲ್ಲ, ನೀನು ಪ್ಯಾಂಟ್ ಹೊಲಿಸಲ್ಲ ಅಂದರು. ನನಗೆ ತುಂಬ ಬೇಜಾರಾಯಿತು. ಆವಾಗ ನಾನು, ದೇವರೇ ರಾಯರೇ, ನನ್ನ ಗಂಡ ಓಡಾಡೋಂಗಾಗ್ಲಪ್ಪ, ನಾಳೆ ಬೆಳಗ್ಗೆನೇ ಓಡಾಡೋಂಗಾಗಲಿ, ನನ್ನ ಪ್ಯಾಂಟ್ ಹೊಲಿಸಿದೆ ನನ್ನ ಗಂಡ ಓಡಾಡೋದನ್ನ ನಾನು ನೋಡಬೇಕು ಅಂತ ತುಂಬ ದುಃಖದಿಂದ ಬೇಡ್ಕೊಂಡೆ. ಮಾರನೇ ದಿವಸ ಬೆಳಗ್ಗೆ ಕೋಲಿನ ಆಧಾರನೂ ಇಲ್ದಲೇ ಅವರು ಓಡಾಡಿದರು. ಅದು ನನ್ನ ಜೀವನದಲ್ಲಿ ರಾಯರು ನನಗೆ ಮಾಡಿದ ದೊಡ್ಡ ಉಪಕಾರ.
ಕೊನೆಯದಾಗಿ ಭಕ್ತರಿಗೆಲ್ಲ ನಾನು ಹೇಳೋದಿಷ್ಟೇ, ನಾವು ಶ್ರದ್ಧೆಯಿಂದ ಮನಃಪೂರ್ವಕವಾಗಿ ರಾಯರ ಸೇವೆ ಮಾಡಿದ್ರೆ ರಾಯರೇ ನಮ್ಮ ಮನೆಗೆ ಖಂಡಿತವಾಗ್ಲೂ ಬರ್ತಾರೆ. ಅದು ನನ್ನ ಈ ಜೀವನದಲ್ಲಿ ನಡೆದ ಈ ಘಟನೆಯೇ ಸಾಕ್ಷಿ ಅನ್ಬೋದು. ಆ ರೀತಿ ನಾವು ನಮ್ಮ ಮನಸ್ಫೂರ್ತಿಯಾಗಿ ಅವರನ್ನು ನಂಬಬೇಕು, ನಾವು ಅವರಲ್ಲಿ ಶ್ರದ್ಧೆ ಇಡಬೇಕು. ಇದೆರಡೇ ಅವ್ರು ಕೇಳೋದು.
Dim dum da na da dim da na dim. Sa re ga ma ma ga re ga ma pa da ni sa ni da ni da da ni da sa ni da ni sa re ga re sa ni re sa ni da ni sa ni da ma ma ga re sa ni re sa dim dum da na da dim dum da na dim dum da na dim dum da na na.